ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನು ಉತ್ತಮವಾಗಿ ಮಾಡುವ ಕಾರ್ಯಗಳು ನಿನ್ನ ಸಾಮರ್ಥ್ಯವೆಂದು ನಿನಗೆ ಅನಿಸಬಹುದು. ಆದರೆ ಯಾರ ಹೊಗಳಿಕೆಯನ್ನೂ ಅಪೇಕ್ಷಿಸದೆ, ಯಾರ ತೆಗಳಿಕೆಗೂ ಹೆದರದಿರುವುದೇ ನಿನ್ನ ನಿಜವಾದ ಸಾಮರ್ಥ್ಯವಾಗಿದೆ. ಜನರು ಅವರಿಗೆ ಸರಿಯೆಂದು ಅನಿಸುವುದನ್ನು ಹೇಳುತ್ತಾರೆ. ಅವರಿಗೆ ತಿಳಿದಿರುವಷ್ಟು ಮಾತ್ರವೇ ಕಲಿಸುತ್ತಾರೆ. ನಿನ್ನ ಕಾರ್ಯಗಳನ್ನು ನಿನ್ನ ಕೈಲಾದಷ್ಟು ಪ್ರಾಮಾಣಿಕವಾಗಿ ಮಾಡು. ನಿನಗೆ ನನ್ನ ಆಶೀರ್ವಾದ ಸದಾ ಇರುವುದರಿಂದ ಉತ್ತಮವಾದ ಪರಿಣಾಮಗಳು ಸಿಗುತ್ತವೆ. ನಂಬಿಕೆಯನ್ನು ಬಿಡಬೇಡ. ಜೀವನದ ಸೌಂದರ್ಯವನ್ನು ತಿಳಿದುಕೊಳ್ಳಬೇಕೆಂದರೆ ತನ್ನಲ್ಲಿರುವ ಸೌಂದರ್ಯವನ್ನು ಅರಿತು ಆ ಸೌಂದರ್ಯವನ್ನು ಹೆಚ್ಚಿಸಿಕೋ. ನಿನಗೆ ಏನು ಬೇಕೋ ಸಿಗುತ್ತದೆ ಎನ್ನುವ ನಂಬಿಕೆಯಿಂದ ಮುನ್ನಡಿ. ಜೀವನ ನಿನಗೆ ಬೇಕಾದುದನ್ನು ನೀಡಲೆಂದೇ ಕಾದುಕೊಂಡಿದೆ. ನಿನ್ನ ದೃಢವಾದ ನಂಬಿಕೆಗೋಸ್ಕರವೇ ಕಾದುಕೊಂಡಿದೆ. ನನ್ನ ಮಗುವೇ, ನೀನು ಮುಟ್ಟುವುದೆಲ್ಲ ಚಿನ್ನವಾಗುತ್ತದೆ. ನನ್ನ ನಾಮವನ್ನು ಹೇಳಿಕೊಂಡು ಬಾ, ನಿನ್ನ ತಡೆಗಳು ಮಾಯವಾಗುತ್ತವೆ. ಆಹಾರವನ್ನು ಸೇವಿಸುವಾಗ ಒಳ್ಳೆಯ ಆಲೋಚನೆಗಳನ್ನು ಮಾತ್ರವೇ ತಂದುಕೊಳ್ಳಬೇಕು. ಜನರು ನಿನಗೆ ಮಾಡಿರುವ ಮೋಸ, ನೀಡಿರುವ ಕಷ್ಟಗಳ ಬಗ್ಗೆ ಯೋಚಿಸದೆ ಜನರು ನಿನಗೆ ಮಾಡಿರುವ ಒಳ್ಳೆಯ ವಿಷಯಗಳ ಬಗ್ಗೆ ಯೋಚಿಸು. ನಿನ್ನ ಯಶಸ್ಸಿನ ಬಗ್ಗೆ ಯೋಚಿಸು. ನಿನ್ನ ಮೇಲೆ ಪ್ರೀತಿಯನ್ನು ಹೊಂದಿರುವ ಜನರನ್ನು ನೆನಪಿಸಿಕೋ.
ನಿನ್ನ ಮುಂದೆ ಇರುವ ಆಹಾರಕ್ಕೆ ಕೃತಜ್ಞತೆಯನ್ನು ನೀಡು. ಜೀವನ ನಿನಗೆ ನೀಡಿರುವ ಆಶೀರ್ವಾದಗಳಿಗೆ ಕೃತಜ್ಞತೆಯನ್ನು ನೀಡು. ನೀನು ಸೇವಿಸುವ ಒಳ್ಳೆಯ ಆಹಾರದ ಜೊತೆಗೆ ಸಕಾರಾತ್ಮಕ ಆಲೋಚನೆಗಳು ಸೇರಿದಾಗ ನಿನ್ನ ಆಹಾರ ಅಮೃತವಾಗುತ್ತದೆ. ನಿನ್ನ ಆರೋಗ್ಯ ಚೆನ್ನಾಗಿರುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.